Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ, ಇದು ನಮ್ಮ ಪ್ರೋ ಬ್ಯಾಚ್ ಫಿಫ್ತ್ನ ಡೇ ಒನ್. ಮೊದಲನೇ ದಿನ ಹೇಗಿತ್ತು, ನಮ್ಮ ಸ್ಟೂಡೆಂಟ್ಸ್ನೆಲ್ಲ ಯಾವ ರೀತಿ welcome ಮಾಡ್ಕೊಂಡ್ವಿ, ಹಾಗೆ ಹೇಗಿತ್ತು ಇವತ್ತು ನಮ್ಮ ಕಲರ್ಫುಲ್ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಫುಲ್ಲು ವೀಡಿಯೋ ಹಾಕೋಕ್ಕಾಗಲ್ಲ, ಯಾಕಂದರೆ ಒಂದು ದಿನದ ಪೂರ್ತಿ ವೀಡಿಯೋನ ನಾನು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ತೋರಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹೈಲೈಟ್ಸ್ನ ನಿಮಗೂ ಕೂಡ ತೋರಿಸ್ತೀನಿ. ಫಸ್ಟಿಗೆ ನಾನು ನನ್ನ ಪರಿಚಯನ ಮಾಡಿಕೊಂಡು ನಮ್ಮ ಸ್ಟೂಡೆಂಟ್ಸ್ಗೆಲ್ಲ welcome ಮಾಡಿ, ಹಾಗೆ ನನ್ನ ಎಕ್ಸ್ಪೀರಿಯನ್ಸ್, ಹಾಗೆ ನನ್ನ ಬಗ್ಗೆ ಕೆಲವೊಂದಷ್ಟು ಅವ್ರಿಗೆಲ್ಲ ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ ತಿಳ್ಕೊಳ್ಳೋದಕ್ಕೆ, ಅದನ್ನೆಲ್ಲ ಶೇರ್ ಮಾಡಿಕೊಂಡೆ. ಅದಾದಮೇಲೆ ಅವರು ಕೂಡ ಅವರ ಪರಿಚಯನ ಮಾಡಿಕೊಂಡ್ರು, ಅದನ್ನೆಲ್ಲ ತೋರಿಸ್ತೀನಿ. ಹಾಗೆ ನೆಕ್ಸ್ಟ್ ಬಿ ವಿಡಿಯೋದಲ್ಲಿ ನೆಕ್ಸ್ಟ್ ಡೇಯಿಂದ ಹೇರ್ ಸ್ಟೈಲ್ ಕ್ಲಾಸ್ ಕೂಡ ಸ್ಟಾರ್ಟ್ ಆಗಿದೆ, ಅದನ್ನು ಕೂಡ ಇದಕ್ಕೆ ಸ್ವಲ್ಪ ಇನ್ಕ್ಲೂಡ್ ಮಾಡಿರ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ತುಂಬಾ ಒಂದು ಎನರ್ಜಿಯಲ್ಲಿ ಬಂದಿದ್ರು ಮೊದಲನೇ ದಿನ ಅಂತಲೇ ಹೇಳ್ಬೋದು. ಹಾಗೆ ನನಗೂ ಕೂಡ ಅಷ್ಟೇ, ಹೊಸಬ್ರನ್ನ ಮೀಟ್ ಮಾಡಿದಾಗ ಒಂಥರ ಖುಷಿ, ಅವ್ರ ಬಗ್ಗೆ ಮಾತಾಡೋದಕ್ಕಾಗಿರ್ಬೋದು, ತಿಳ್ಕೊಳ್ಳೋದಕ್ಕಾಗಿರ್ಬೋದು, ಹಾಗೆ ನಮ್ಮ ನಮ್ಮ ವರ್ಕ್ ಬಗ್ಗೆ, ನಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ ಶೇರ್ ಮಾಡ್ಕೊಳ್ಳೋಕೆ ಕೂಡ ನನಗೂ ಕೂಡ ಖುಷಿ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆದಷ್ಟು ಒರಿಜಿನಲಾಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಇಲ್ಲಿ ವಾಯ್ಸ್ ಸ್ವಲ್ಪ ಅಷ್ಟು ಡಿಸ್ಟರ್ಬೆನ್ಸ್ ಇದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ನಾನು ಅದನ್ನು ಬೆಟರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಒಂದು ಸ್ವಲ್ಪ ಫ್ಯಾನ್ ಕೂಡ ಸೌಂಡ್ ಇತ್ತು, ಹಂಗಾಗಿ ವಾಯ್ಸ್ ಸ್ವಲ್ಪ ಕಡಿಮೆಯಾಗಿ ಕೇಳಿಸ್ತಿದೆ. ಆದಷ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ.
ಪೇಷನ್ಸ್ ಇಂದ ಕಾಯ್ಬೇಕು ಅಷ್ಟೇ. ಮೇಯ್ನ್ ಅದಿರ್ಬೇಕು. ಕೆಲಸ ಮಾಡೋಕ್ಕೂ ಅಷ್ಟೇ, ಏನೇ ಬಂದ್ರು ತಗೊಳಕ್ ರೆಡಿ ಇರ್ಬೇಕು ನೀವು. ಪಾಸಿಟಿವ್ ಆಗಿ ಬಂದ್ರು ರೆಡಿ ಇರಬೇಕು, ನೆಗೆಟಿವ್ ಆಗಿ ಒಬ್ರು.
ನಾನು ಪಾರ್ಲರ್ ಕಲಿಬೇಕು, ನಾನು ಕಳ್ಸಮ್ಮ, ನಾನು ಹೋಗಲ್ಲ, ನಿನ್ ಗಂಡನ ಮನೆಗೆ ಕಳಿಸು ಅಂತ. ನಮ್ಮನೆಗೆ ಏನು ಅದೇ ಅಷ್ಟೊಂದು ಯಾವ ಇದಿಲ್ಲ, ಕಳ್ಸೋಷ್ಟು ಅಮೌಂಟು ಏನಿರಲಿಲ್ಲ. ಆಮೇಲೆ ಸರಿ ಗಂಡನ ಮನೆಗೆ ಬಂದೆ, ನಾನು ಕಳಿಸ್ಕೊಡು, ನನಗೆ ಎರಡೇ ಆಸೆ ಇರೋದು, ಒಂದು ಸ್ಕೂಟಿ ತಕ್ಕೊಡು, ಒಂದು ಪಾರ್ಲರ್ ಕಳಿಸು.
ಹ್ಮ್
ನಾನು ಸ್ಕೂಟಿ ಏನೋ ಕೊಡ್ಸಿದ್ರು. ಆಮೇಲೆ ಪಾರ್ಲರ್ ನಾನಂತೂ ಕಳ್ಸಲ್ಲ, ಅದೇನೇ ಆಗಲಿ ನಾನು ಕಳ್ಸಲ್ಲ ಅಂದರೆ ಕಳ್ಸಲ್ಲ. ಆಮೇಲೆ ಕ ಹೋದ ವರ್ಷದಲ್ಲಿ ನಮ್ಮ ಮನೆಗೆ ಫುಲ್ ಸೀರಿಯಸ್ ಆಗಿತ್ತು.
ಹ್ಮ್
ಎಷ್ಟು ಬಚಾವಾಗಿ ಎದ್ದು ಬಂದಿದ್ದೀನಿ ಅಂದ್ರೆ ನನ್ನ ಲೈಫಲ್ಲಿ ದೊಡ್ಡ ಟರ್ನು ಅವಾಗ ಈ ತಿಂಗ್ ಈ ವರ್ಷದಲ್ಲಿ.
ಸ್ಟಾರ್ಟಿಂಗ್ ಇಂದ.
ಹ್ಮ್ ನಮ್ಮ ಮನೆಯವ್ರನ್ನ ಗೆದ್ದು ಬಂದಿದ್ದೀನಿ.
ಹ್ಮ್.
ನಮ್ಮ ಮನೆಯವ್ರು ಗೆದ್ದು ಬಂದವರು ಸಾವಿಂದ.
ಹಾ ಹಾ.
ಆ ಇದ್ರಲ್ಲಿ ನಮ್ಮ ಮನೆಯವ್ರನ್ನು ಚೆನ್ನಾಗಿ ನೋಡ್ಕೊಂಡವಳೆ, ನನ್ನ ಹೆಂಡ್ತಿಗೆ ಏನೇನೋ ಮಾಡ್ಬೇಕು, ನಮ್ ನನಗೆ ಇವಳಿಗಾದ್ರೂ ಏನೇನೋ ಮಾಡ್ಬೇಕು ಅನ್ನೋದು.
ಹ್ಮ್. ಹ್ಮ್.
ಇಷ್ಟು ವರ್ಷ ಏನೂ ಇದಾಗ ಉಟ್ಕೊಂಡಿರ್ಲಿಲ್ಲ.
ಹ್ಮ್.
ಮೂರ್ನಾಲ್ಕು ತಿಂಗಳಿಂದ ಭಾರಿ ಹಿಂಸೆ ಕೊಟ್ಟು ನಾನು ಇದಕ್ಕೆ ಜಾಯಿನ್ ಆಗಿದ್ದು. ಅದು ಹೋದ ವರ್ಷದಲ್ಲಿ ಮೇಡಮ್ ಫೋನ್ ಮಾಡಿ, ನಾನು ಬರ್ತಿದ್ದೀನಿ, ನಾನು ಇನ್ನ ಬೆಂಗಳೂರಲ್ಲೇ ಇದ್ದೀನಿ, ನಾನು ಶಿಫ್ಟ್ ಆದ್ಮೇಲೆ ಬರ್ತೀನಿ ಅಂತ ಹೇಳಿದೆ. ಸರಿ ಆಯ್ತು ಅಂದ್ಬಿಟ್ಟು ಸರಿ ಬನ್ನಿ ಅಂತ ಮೇಡಮ್ ಹೇಳಿದ್ರು. ಇಲ್ಲ ಆಮೇಲೆ ಇಲ್ಲ ಇನ್ನೊಂದು ಸ್ವಲ್ಪ ದಿನ ತಾಳು ಅಂತ ಹಂಗೆ ಮುಂದೆ ಮಾಡಿ ಬಂದು ಅದಾದ್ಮೇಲೆ ನಾನು ಹೋದ ತಿಂಗಳಲ್ಲಿ ಏನೋ ಜಾಯಿನ್ ಆದೆ. ಇವಾಗ ನಾನು ಅಗ್ರಿ ಮಾಡೋಷ್ಟು ಆ ಕೆಪಾಸಿಟಿ ಐತೋ ಇಲ್ಲೋ ನನ್ ನಂಗೆ ಗೊತ್ತಿಲ್ಲ. ಅಂದರೆ ಏನೋ ಮಾಡ್ತೀನಿ, ನನಗೆ ಆಲ್ಮೋ ಒಂದು ಏನೋ ಒಂದು ಇಷ್ಟೇ ಇಷ್ಟಾದ್ರೂ ಬರುತ್ತೆ, ಒಂದು ಟೆನ್ ಪರ್ಸೆಂಟ್ ಆದ್ರೂ ಒಂದೇನೋ ಮಾಡ್ತೀನಿ ಅನ್ನೋದೊಂದು ಧೈರ್ಯ ಐತೆ.
ಹ್ಮ್. ಹ್ಮ್.
ಈ ಕಲ್ತ ಮೇಲೆ ಇನ್ನೆಷ್ಟು ಬರುತ್ತೆ ಅಂತ ನೋಡ್ಬೇಕು.
ಇದಕ್ಕೇನು ನಿಮ್ಗೆ ಎಜುಕೇಶನ್ ಏನು ಇಂಪಾರ್ಟೆಂಟ್ ಅಲ್ಲ, ನೀವ್ ಏನ್ ಓದಿದ್ದೀರ ಅನ್ನೋದು ಮ್ಯಾಟರೇ ಆಗಲ್ಲ. ಜಸ್ಟ್ ಮಾತಾಡೋದು ಅರ್ಥ ಆಗ್ಬೇಕು, ಆಗ್ಲಿ ಆದಷ್ಟು ಬೇಗ. ಇಷ್ಟ ಇಂಟ್ರೆಸ್ಟ್ ಇದ್ರೆ ಆರಾಮಾಗಿ ಮಾಡ್ಬೋದು, ಆಯ್ತಾ? ಈಗ ಬೇರೆಯವ್ರ ಬಲವಂತಕ್ಕೆ ಬಂದು ನೀವು ಕಲಿತೀರಾ ಅಂದ್ರೆ ಅದಾಗಲ್ಲ, ಆಯ್ತಾ? ನಿಮಗಿರ್ಬೇಕು, ನಾನ್ ಮಾಡ್ಬೇಕು, ನಾನ್ ಕಲಿಬೇಕು ಅನ್ನೋದು.
ನಮ್ಮ ಅತ್ತೆ ನಮ್ಮ ಅತ್ತೆಗೆ ಹೇಳ್ಕೊಂಡಿದ್ದೀನಿ, ನೀನು ನಿನ್ನ ಆಶೀರ್ವಾದ ನನ್ನ ಮೇಲೆ ಇರಬೇಕು ಅಷ್ಟೇ ಅಂತ.
ಹೌದು, ಬೇಕು, ದೊಡ್ಡವ್ರ ಆಶೀರ್ವಾದನೂ ಬೇಕು, ಆಯ್ತಾ? ಆಲ್ the best, ಕಲೀರಿ ಚೆನ್ನಾಗಿ.
ನನಗೆ ಹೆಂಗೆ ಇಂಟ್ರೆಸ್ಟ್ ಬಂತು ಅಂದರೆ ಮ್ಯಾಮ್, ಮೊನ್ನೆ ಫೆಬ್ರವರಿಲಿ ನನ್ನ ತಮ್ಮನ ಪಾಪುದು ಬರ್ತಡೇ. ನಾನು ಫಸ್ಟಿಂದನೂ ನಂಗೆ ಇಂಟ್ರೆಸ್ಟ್ ಇದೆ ಮೇಕಪ್ಪಲ್ಲಿ. ಆವಾಗ ಸ್ವಲ್ಪ ನಾವೇ ಮೇಕಪ್ ಮಾಡಿದ್ವಿ ನನ್ನ ತಮ್ಮನ ಹೆಂಡತಿಗೆ ನಾನು ಅದೇ ಡಿ ಪಿಗೆ ಹಾಕಿದ್ದೀನಿ ನಾನು.
ಹ್ಮ್. ಹಾ, ನೀವೇ ಚೆನ್ನಾಗ್ ಮಾಡ್ಕೊಂಡಿದ್ದೀರಾ.
ಅದಕ್ಕೆ ಅಲ್ಲೆಲ್ಲರೂ ಎಲ್ಲ ಕೇಳಿದ್ರು, ಏನು ಮೇಕಪ್ ಆರ್ಟಿಸ್ಟ್ ತಗೋತೀರಾ ಅಂತ.
ಹೌದಾ? ಹಾ.
ಇಲ್ಲ, ನಾವು ನಾವೇ ಮಾಡಿರೋದು ಅಂತ.
ಹ್ಮ್.
ಆ ಸೆಟ್ಟು ಚಿಕ್ಕಪೇಟೆಗೆ ಹೋಗಿ ಸೆಟ್ಟು ಅದು ಇದು ಎಲ್ಲ ತಗೊಬಂದು ಚೆನ್ನಾಗಿ ಮಾಡ್ಕೊಂಡಿದ್ವಿ.
ಹ್ಮ್. ಹ್ಮ್. ಹ್ಮ್.
ಮನೆಗೆ ಬಂದಾದ್ಮೇಲೆಲ್ಲ ನಾನು ಫೋಟೋ ಎಲ್ಲ ಡಿ ಪಿಗೆ ಹಾಕಿದ್ಕೆ ಎಲ್ಲರೂ ಕೇಳಿದ್ರು ಮ್ಯಾಮ್.
ಹ್ಮ್. ಹ್ಮ್.
ಅವಾಗ ನನ್ಗೆ ತುಂಬ ಇಂಟ್ರೆಸ್ಟ್ ಆಗೋಯ್ತು.
ಹ್ಮ್.
ಇಲ್ಲ, ನಾನು ಏನಾನ ಮಾಡಬೇಕು ಅಂತಾನೆ ಎಲ್ಲರೂ ಹೇಳ್ತಾವ್ರೆ ಅಂತ.
ಹ್ಮ್. ಹ್ಮ್.
ಅವಾಗ ನಮ್ಮ ತಮ್ಮನ ಹೆಂಡ್ತಿನೂ ಎಲ್ಲ ಹೇಳಿದ್ರು, ನಮ್ಮ ಅತ್ತೆನೂ ಎಲ್ಲ ಹೇಳಿದ್ರು ಮಾಡು. ಅವಾಗೆಲ್ಲ ಸ್ವಲ್ಪ ಹುಡುಕ್ತಾ ಇದ್ದೆ ಬೆಂಗಳೂರಲ್ಲೆಲ್ಲ, ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೆ ದೂರ ಆಯಿತು.
ಹ್ಮ್. ಹ್ಮ್.
ಆಮೇಲೆ ಇಲ್ಲಿ ನೋಡಿದೆ, ಹಾಗೆ ರಜದಲ್ಲೆಲ್ಲ ಸೇರಿಕೊಂಡು ಮಕ್ಳಿಗೆ ರಜನೂ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಸೇರಿಕೊಂಡೆ ಅಷ್ಟೇ.
ಹ್ಮ್. ಓಕೆ, ಆಲ್ the ಬೆಸ್ಟ್ ನಿಮಗೂ, ಆಯ್ತಾ?
ಹಾಂ, ಸರಿ.
ಈಗ ಅಷ್ಟು ಮಾಡಿದೀರಾ ಅಂದ್ರೆ ನಿಮಗೂ ಕೂಡ ಈಸಿ ಆಗುತ್ತೆ, ಆಯ್ತಾ?
ಹ್ಞೂ.
ಇನ್ನು ಈಗ ಏನ್ ಕಲ್ತಿದ್ದೀರಾ, ನಾನು ನಿಮಗೆ ಆ, ಎಷ್ಟು ಕಲಿಸ್ತೀವಿ, ಎಷ್ಟು ಐವತ್ತು ಹೇರ್ ಸ್ಟೈಲ್ ನೂರು ಹೇರ್ ಸ್ಟೈಲ್ ಹೇಳ್ಕೊಡ್ತೀವಿ ಅನ್ನೋದಕ್ಕಿಂತ ನೀವು ಎಷ್ಟು ನೀವು ಮಾಡೋ ಮೆಥಡ್ನ ಹೆಂಗ್ ಕಲಿತೀರಾ, ನಾವು ಈಗ ಹತ್ತು ಹೇರ್ ಸ್ಟೈಲ್ ಕಲ್ತ್ರು ಅದನ್ನ ಎಷ್ಟು ಪರ್ಫೆಕ್ಟ್ ಆಗಿ ಮಾಡ್ತೀರಾ ಅದು ಇಂಪಾರ್ಟೆಂಟು. ಮಾಡೋದ್ ಹೆಂಗೆ ಐಡಿಯಾ ಅದು ಗೊತ್ತಾಗ್ಬೇಕು ಮೇನ್.
ಆಯ್ತಾ? ಅದನ್ನ ಪರ್ಫೆಕ್ಟಾಗಿ ಕಲಿಬೇಕು. ಇಷ್ಟೊಂದು ಹೇಳ್ಕೊಡ್ತೀವಿ, ಇಪ್ಪತ್ತೈದು ಹೇರ್ ಸ್ಟೈಲ್ ಮೂವತ್ತಂತ ಎಲ್ಲ ಹಾಕಂತಾರೆ. ನಾವು ಒಂದು ಟ್ವೆಂಟಿ ಪ್ಲಸ್ ಆಗುತ್ತೆ ನಾವು ಹೇಳ್ಕೊಡೋದು. ಈಗ ನೀವೇ ನೋಡಿ ಬೇಕಾದ್ರೆ ನಾವು ಎಷ್ಟು ಹೇಳ್ಕೊಟ್ಟಿರ್ತೀವಿ, ಅದರಲ್ಲಿ ಮಾಡಿಸ್ಕೊಳ್ಳೋ ಜಾಸ್ತಿ ಮೂವಿಂಗ್ ಹೇರ್ ಸ್ಟೈಲ್ ಮೂರೋ ನಾಲ್ಕೋ ಇರ್ತವೆ. ಅದನ್ನ ಏನೈತೆ ಈಗ ಟ್ರೆಂಡಿಂಗ್ ಅಲ್ಲಿ ಅದನ್ನ ನೀವು ಪರ್ಫೆಕ್ಟಾಗಿ ಕಲಿಬೇಕು. ಮೈನ್ ಮೈನ್ ಗೊತ್ತಾಗೋದ್ರೆ ಇನ್ ನೋಡಿದವ್ನು ಯಾವ ಬೇಕಾದ್ರೂ ಮಾಡ್ಬೋದು. ನೆಕ್ಸ್ಟ್ ನಾಳೆಯಿಂದ ಎಲ್ಲರಿಗಿಂತ ಜಾಸ್ತಿ ಮಾತಾಡ್ತೀರಾ ಹೇಳಿ.
ನನ್ನ ಹೆಸರು ಮೋನಿಶಾ, ನಾನು ಮೈಸೂರಿಂದ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನಗೊಬ್ಬ ಮಗ ಅವನೇ, ಅವನಿಗಿನ್ನೂ ಒನ್ ಆ್ಯಂಡ್ ಹಾಫ್ ಇಯರ್ಸು.
ಹ್ಮ್
ನನಗೇನು ಇಂಟ್ರೆಸ್ಟು ಮೇಕಪ್ ಮೇಲೆ ಅಂತಂದರೆ, ನಮ್ಮ ರಿಲೇಷನಲ್ಲಿ ಎಷ್ಟೊಂದು ಜನ ಮೇಕಪ್ ಆರ್ಟಿಸ್ಟ್ ಅವರು ಅವರು ನೋಡಿದಾಗೆಲ್ಲ ಇವಾಗ ನಾವು ನಮಗೆ ಮೇಕಪ್ ಮಾಡ್ಕೊಳ್ಳೋಕ್ಕೂ ಮೇಕಪ್ ಆರ್ಟಿಸ್ಟ್ ಕೈಲಿ ಮೇಕಪ್ ಮಾಡಿಸ್ಕೊಳ್ಳೋಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ.
ಡಿಫ್ರೆನ್ಸ್.
ಆಮೇಲೆ ಹೇರ್ ಸ್ಟೈಲ್ಸ್ ಎಲ್ಲ ಅವರು ಹೇರ್ ಸ್ಟೈಲ್ಸ್ ಮಾಡಿಸ್ಕೊಳ್ಳೋದಕ್ಕೂ ನಾವು ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನನಗೆ ಇಂಟ್ರೆಸ್ಟು ಅಂದರೆ ಮೇಕಪ್ ಮೇಲೆ ತುಂಬ ಇಂಟ್ರೆಸ್ಟ್. ಇವಾಗಲಿಂದ ಅಲ್ಲ, ಅವಾಗ ಚಿಕ್ಕ ಏಜಿಂದನೂ ಇಂಟ್ರೆಸ್ಟು. ಇವಾಗ ನಮ್ಮ ರಿಲೇಟಿವ್ಸ್ ಕಸಿನ್ಸ್ಗೆಲ್ಲ ಸೀರೆ ಉಡ್ಸೋದು ಈ ಥರ ಎಲ್ಲ ಮಾಡ್ತಿದ್ದೆ ಮುಂಚೆಯಿಂದನೂ.
ಹ್ಮ್
ಆಮೇಲೆ ಆಮೇಲೆ ಅದು ಹಂಗೆ ಅವಾಗ ಇವ್ರ ವೀಡಿಯೋಸ್ ನೋಡಿ ಇನ್ಸ್ಟಾಗ್ರಾಮಲ್ಲಿ ಎಷ್ಟೊಂದು ದಿನದಿಂದನೂ ಒಂದು ಹಾಂ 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 ಆಮೇಲೆ ಅವಾಗ ಇವ್ರು ಅಕಾಡೆಮಿ ಸ್ಟಾರ್ಟ್ ಮಾಡಿದಾಗ ಒಂದು ಸಲ ಏನೋ ಎಂಕ್ವೈರಿ ಮಾಡಿದ್ದೆ.
ನಾನು ಅಕಾಡೆಮಿ ಸ್ಟಾರ್ಟ್ ಮಾಡಕ್ ಮುಂಚೆನೆ ಇವ್ರು ನೋಡಿದ್ರಂತೆ ವಿಡಿಯೋ, ಇವತ್ತು ಹೇಳಿದ್ರು. ಹ್ಮ್
ಅವಾಗ ಹೇಳಿದ್ರು ಲಾಸ್ಟ್ ಬ್ಯಾಚ್ ಜಾಯ್ನ್ ಆಗಬೇಕಿತ್ತು, ಸ್ವಲ್ಪ ಏನೋ ಇದಾಗಿ.
ಇರ್ಬೇಕಾಗಿದೆ.
ನನ್ನ ಹೆಸರು ಶ್ವೇತಾ ಅಂತೇಳಿ. ನಾವು ಬೆಂಗಳೂರಲ್ಲಿರೋದು. ಇವಾಗ ಪಾಪುಗೆ ರಜಾ ಇದೆಯಾ ಅಂತ ಊರಿಗೆ ಬಂದಿದ್ದೀವಿ. ಅದಕ್ಕೋಸ್ಕರ ನಿಮ್ಮ ಹತ್ರನೇ ಕಲಿಬೇಕಂತೇಳಿ. ಬೆಂಗಳೂರಲ್ಲಿ ಎಷ್ಟೊಂದು ಅಕಾಡೆಮಿ ಇದೆ, ನಂಗೆ ಯಾಕೋ ಅಲ್ಲೆಲ್ಲ ಏನೂ ಇಷ್ಟ ಆಗಲಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಏನಂತಂದ್ರೆ ಸ್ವಲ್ಪ ಅಲ್ಲೆಲ್ಲ ನೋಡಿದ್ರಲ್ಲ ಬೆಂಗಳೂರು ಕಡೆ ಯಾವ ಥರ ಅಂತೇಳಿ, ನನಗೆ ನನ್ನ ಥರ ಇರೋ ಥರ ಬೇಕಿತ್ತು.
ಹ್ಮ್
ಅಂದ್ರೆ ಅಂದ್ರೆ ನಮ್ ನೋಡಿದ್ರೆ ಗೊತ್ತಾಗೋದು. ನನಗೂ ಅಕ್ಕ ತಂಗಿ ಯಾರೂ ಇಲ್ಲ, ನಾನು ಒಬ್ಳೆ ಮಗಳು. ನಿಮ್ಮ ನೋಡಿದೆ ಅಲ್ಲೇ ಒನ್ ಇಯರಿಂದ ನೀವು ಫಾಲೋ ಮಾಡ್ತಿದ್ದೆ.
ಹ್ಮ್
ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳು, ನಿಮ್ಗೂ ನಿಮ್ಮ ರೀತಿ, ನಿಮ್ಮ ಹಸ್ಬೆಂಡ್ ತುಂಬ ಸಪೋರ್ಟ್ ಮಾಡೋದು, ನಮ್ಮ ಹಸ್ಬೆಂಡ್ ಅದೇ ಥರ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅದರಿಂದ ಬಂದೆ ಅಷ್ಟೆ.
ಇವ್ರ ಕಡೆಯಿಂದ ಆಲ್ರೆಡಿ ನಾವು ಮೂರ್ ಆರ್ಡರ್ ಮಾಡಿದೀವಿ. ಆರ್ಡರ್ ಕೊಡ್ಸಿದ್ರು ಇವರು. ಅಂದ್ರೆ ಇವ್ರ ಇವರು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಫಸ್ಟ್ ಅಲ್ವಾ?
ಫ್ರೆಂಡ್ ಹಾಂ
ಅಲ್ಲಿ ನೋಡಿ ಇವ್ರ ಫ್ರೆಂಡ್ ಅಲ್ವಾ, ಫ್ರೆಂಡ್ ಮದ್ವೆಗೆ ಬ್ರೈಡ್ಗೆ ಆರ್ಡರ್ ಕೊಡ್ಸಿದ್ರು.
ಫ್ರೆಂಡ್ ಅದೇ ನಮ್ಮ ಬ್ರದರ್ ಮದುವೆಗೆ, ಅದೇ ನಮ್ಮ ಮನೆ ಕೊಡ್ಸಿದ್ರು.
ಹ್ಮ್ ಮದ್ವೆ ಹೆಣ್ಗಳ್ದೆ ಕೊಡ್ಸವ್ರೆ ಆಯ್ತಾ? ಈಗ ಇವರೇ ಕೊಡ್ಸವ್ರೆ ಅಂದ್ಮೇಲೆ ಇನ್ಮೇಲೆ ಅವ್ರಿಗೂ ಕೆಲಸ ಇನ್ನೂ ಚೆನ್ನಾಗಿ ಸಿಗ್ಲಿ ಆಯ್ತಾ?
ಸಿಗುತ್ತೇನೋ ಅಕ್ಕ. ಒಟ್ನಲ್ಲಿ ನಂಗೆ ಏನು ಬರಲ್ಲ ಅಕ್ಕ, ಮೇಕಪ್ ಅಲ್ಲಿ ತುಂಬಾ ಇಂಟ್ರೆಸ್ಟು, ಮತ್ತೆ ಏನೂ ಬರಲ್ಲ. ಒಂದ್ ಸ್ಯಾರಿ ಉಟ್ಕೊಳಕ್ಕೆ ಬರಲ್ಲ ನನಗೆ.
ಏನ್ ಸಾ ಅದ್ ಬರಲ್ಲ ಗೊತ್ತು.
ಮಾತಾಡಿದ್ರು ಏನೋ ನಿಮ್ ಮುಂದೆ ಕಲಿತೀನೇನೋ ಅನ್ನೋ ಇದ್ರಿಂದ ಬಂದಿದ್ದೀನಿ. ಒಟ್ನಲ್ಲಿ ನಿಮ್ಮನ್ ಬಂದು ನಮ್ ಬಂದಿದ್ದೀನಿ ಅಷ್ಟೇ.
ಖಂಡಿತ ಕಲಿತೀರಾ, ಖಂಡಿತ ಕಲಿತೀರಾ.
ಹೊರಗಡೆನೆ ಹೋಗಿಲ್ಲ ಅಕ್ಕ.
ಹ್ಮ್
ಈ ಫಸ್ಟ್ ಒಂದ್ ಕೆಲಸ ಅಂತ ಬಂದು ಏನೋ ಒಂದ್ ಮಾಡ್ಬೇಕಂತ ಬಂದಿರೋದು. ಕಾಲೇಜ್ ಇಲ್ಲೇ ಗರ್ಲ್ಸ್ ಕಾಲೇಜಲ್ಲಿ ಮುಗಿಸಿದ್ ನಾನು.
ಹ್ಮ್
ಒಟ್ನಲ್ಲಿ ಬಂದಿದ್ದೆ ಫಸ್ಟ್ ನಿಮ್ಮ ಹತ್ರನೇ. ನೋಡಿ ಕೈ ಕಾಲು ನಂಗಿನ್ನೂ
ಹ್ಮ್ ಪರವಾಗಿಲ್ಲ ಆಗುತ್ತೆ.
ಎಲ್ಲೂ ಹೋಗಿಲ್ಲ ಅಕ್ಕ ನಾನು.
ಹ್ಮ್
ಮದ್ವೆ ಆಗಿ ಇನ್ನೇನು ಹದಿಮೂರು ವರ್ಷ ಆಯ್ತು ನಮ್ದು.
ಹ್ಮ್
ಸೇಮ್ ನಿಮ್ ತರನೇ ಅತ್ತೆ ಮಾವಂಗೆ ಬೇಗ ಒಳ್ಳೆ ಹುಡುಗ ಅಂತೇಳಿ ಆ ಟ್ವೆಲ್ ಅಲ್ಲಿ ಆಗಿದ್ದಕ್ಕ.
ಹ್ಮ್ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಆಗಿದ್ದು. ಯಾವ ಮಂತು?
ಅಕ್ಕ ಇದು ಏಪ್ರಿಲು
ಮೇ. ಹ್ಮ್
ಅನ್ನೋ ಇದರಿಂದ ಬಂದಿದ್ದೀನಿ.
ಕಲಿತೀರಾ, ಕಲಿ.
ಅಲ್ಲಿ ಅದೇ ನೀವು ಹೇಳ್ದಂಗೆ ನಾನು ಒಂದು ನಂದು ಓನಾಗಿ ಏನೋ ಒಂದು ಮಾಡ್ಬೇಕು ಅನ್ಕೊಂಡು ಆ ದೃಷ್ಟಿಯಿಂದ ಬಂದಿದ್ದೀನಿ ಅಷ್ಟೇ. ಹಸ್ಬೆಂಡ್ ಎಲ್ಲಕ್ಕೂ ಸಪೋರ್ಟ್ ಆಗಿದ್ದಾರೆ. ನಾನು ಹೇಳ್ದಂಗೆ ನಾನು ಈ ಫೀಲ್ಡ್ ಬರೋ ನೆಸೆಸಿಟಿ ನನ್ಗೆ ಇರ್ಲಿಲ್ಲ.
ಹೌದು
ಏನಂದ್ರೆ ನಾನು ನನ್ನ ಕಾಲ್ ಮೇಲೆ ನಾನು ನಿಂತ್ಕೋಬೇಕು, ಏನ್ ಅನ್ಕೋಬೇಕು, ಡಿಪೆಂಡ್ ಆಗಕ್ಕಾಗಲ್ಲ ಅಕ್ಕ.
ಹೌದು, ಎಲ್ಲದಕ್ಕೂ ಕೇಳಕ್ಕಾಗಲ್ಲ. ಹೌದು
ದೇವ್ರು ಕೊಟ್ಟಿದ್ದಾನೆ, ಕೊಟ್ಟಿಲ್ಲ ಅಂತ ಹೇಳಲ್ಲ, ದೇವ್ರು ಕೊಟ್ಟಿದ್ರೆ ಸಾಕು.
ಹೌದು.
ಆದ್ರೆ ಏನಾದ್ರು ನಾನು ಅರ್ನ್ ಮಾಡ್ಬೇಕು, ಎಲ್ಲದಕ್ಕೂ ನಮ್ದು ಅಂತ ಮಾಡ್ಬೇಕು.
ಹ್ಮ್ ಒಂದ್ ನೂರು ರೂಪಾಯಿ ಆದ್ರೂ ಸರಿ ನಮ್ದು ಅಂತ ದುಡಿದ್ರೆ ಎಷ್ಟು ಖುಷಿ ಇರುತ್ತೆ ಖರ್ಚು ಮಾಡಕ್ಕೆ. ಕಲೀರಿ ಆಯ್ತಾ? ಹೋಗ್ಬೇಕಾದ್ರೆ ಅಯ್ಯೋ ನನ್ ಬಂದೆ ಅಷ್ಟು ಕಷ್ಟಪಟ್ಟು, ನನ್ಗೆ ಅದ್ ಬರ್ಲಿಲ್ಲ, ನಂಗೆ ಇದ್ ಬರ್ಲಿಲ್ಲ, ಇದು ಅರ್ಧಂಬರ್ಧ ಆಯ್ತು, ಇದು ಇರಬಾರ್ದು ನಿಮ್ಗೆ.
ನೀವ್ ಹೇಳ್ದಂಗೆ ರಿಲೇಷನ್ ಅಲ್ಲಿ ಒಬ್ರು ಪಾರ್ಲರ್ ಅಂದ್ರೆ ಒಂಥರ ರೀತಿ ನೋಡ್ತಾರೆ.
ಹಾ ಹ್ಮ್ ಮುಂದೆ ನಾವೇನ್ ಅನ್ನೋದು ನಮಗ್ ಗೊತ್ತಿರ್ಬೇಕು ಆಯ್ತಾ? ನಾವು ಕರೆಕ್ಟ್ ದಾರಿಲಿ ಇದೀವಿ ಆಯ್ತಾ? ನಾವು ಇಷ್ಟು ಜನದ ಹತ್ರ ನಾನು ಧೈರ್ಯವಾಗಿ ನಿಂತ್ಕೊಂಡು ಮಾತಾಡ್ತೀನಿ ಅನ್ನೋದು ನಮಗ್ ಗೊತ್ತಿದ್ರೆ, ನಾವ್ ಹೆಂಗಿದೀವಿ ಅನ್ನೋದು ನಮಗ್ ಗೊತ್ತಿದ್ರೆ, ಇನ್ನೊಬ್ರಿಗೆ ಅರ್ಥ ಮಾಡಿಸ್ಬೇಕು. ನಾವು ಹೋಗಿ ಹೋಗಿ ಮನೆ ಮನೆಗೆ ಹೋಗಿ ಹೇಳಕ್ಕಾಗುತ್ತಾ ನಾನ್ ಹಿಂಗೆ ನಾನ್ ಹಿಂಗೆ ನಾನು ಹಂಗೆ ಅಂತ? ಹಂಗೆ ಅವಶ್ಯಕತೆನೇ ಇಲ್ಲ. ನಮ್ ಕೆಲ್ಸ ಮಾತ್ರ ಮಾತಾಡ್ತಾ ಇರ್ಬೇಕು, ಅದು ಗೊತ್ತಾಗುತ್ತೆ ಅವ್ರಿಗೆ.
ಮೇನ್ ಅಂದ್ರೆ ನಿಮ್ದು ಫ್ರೆಂಡ್ಶಿಪ್ ಇಷ್ಟ ಆಯ್ತಕ್ಕ ನನಗೆ. ನನಗೆ ಬೆರಳೆಣಿಕೆ ಫ್ರೆಂಡ್ಶಿಪ್ ಇರೋದೇ ನನಗೆ.
ಹೌದು, ನಂದು ಅಷ್ಟೇ.
ಗುರುತಿಸಂಗ ಆಗಿ
ನನಗೂ
ಬನ್ನಿ ಎಲ್ಲರೂ ಹೇಳಿ.
ನನ್ನ ಹೆಸರು ಹರ್ಷಿತಾ.
ಹ್ಮ್
ನಾನು ಬರ್ತಿರೋದು ಇಲ್ಲಿ ಹೇರೂರು ಅಂತ, ಒಂದು ತ್ರೀ ಕಿಲೋಮೀಟರು. ಅಂದರೆ ಈಗ ಟೂ ಇಯರಿಂದ ನಾನು ತುಮಕೂರಲ್ಲಿದ್ದೆ. ಈಗ ಬೇಸಿಗೆ ರಜಕ್ಕೆ ಅಂತ ಬಂದಿದ್ದೀವಿ. ಬಟ್ ನೆಕ್ಸ್ಟು ಇಲ್ಲಿಗೆ ನಮ್ಮ ಊರಿಗೆ ಶಿಫ್ಟ್ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಓದಿರೋದು ಬಿ ಕಾಮು, ಇಲ್ಲೇ ಡಿಗ್ರಿ ಕಾಲೇಜಲ್ಲಿ ಮುಗಿಸಿದ್ದು.
ಹ್ಮ್
ಫಸ್ಟ್ ಬ್ಯಾಚ್ ಚೈತ್ರ ಮತ್ತು ನಾನು ಇಬ್ಬರು ಕ್ಲಾಸ್ಮೇಟು.
ಹೌದಾ? ಹ್ಮ್ ಹ್ಮ್ ಅವತ್ತು ಹೇಳಿದ್ರಲ್ಲ.
ನನಗೇನು ಫಸ್ಟು ನೋಡಿದಾಗ ಅಂದರೆ ಅವಳು ತುಂಬ ಸೈಲೆಂಟು ಕಾಲೇಜಲ್ಲಿ ಬರ್ಬೇಕಾದ್ರೆ, ಸೀರಿಯಸ್ಲಿ.
ಹ್ಮ್ ಹಾ
ಏಪ ಮಾಡ್ತಾ ಇದ್ದೀನಿ.
ರೆಕಾರ್ಡ್ ಮಾಡ್ತಾ ಇದ್ಯಾ?
ಇಲ್ಲ ಅಂದರೆ ಈ ಥರ ಆ್ಯಕ್ಟಿವಿಟೀಸ್ಗಾಗಲಿ ಯಾವುದಕ್ಕೂ ಅವಳು ಸೇರ್ತಿರ್ಲಿಲ್ಲ. ಇನ್ನು ನಾವು ಕಾಲೇಜಲ್ಲಿ ಮೆಹಂದಿ ಹಾಕೋದು, ರಂಗೋಲಿ ಕಾಂಪಿಟೇಷನು, ಆ ಥರ ಎಲ್ಲ ಕಾಂಪಿಟೇಷನ್ ಸೇರ್ತಿದ್ಲು, ವಿನ್ ಆಗಿದ್ದೀನಿ.
ಹ್ಮ್
ಬಟ್ ಅವಳು ಅದು ಯಾವ್ದ್ರಲ್ಲೂ ಇಲ್ಲ. ಅವಳೇ ಮಾಡಿದಾಳೆ ಅಂದರೆ ಇನ್ನು ನನಗೆ ಮಾಡ್ಲಿಕ್ಕೆ ಆಗಿರಲ್ವಾ?
ನನಗೆ ಯಾಕಾಗಲ್ಲ? ಚೈತ್ರ ಇನ್ಸ್ಪೈರ್ ಆಗಂಗಾದ್ರು ಒಬ್ರಿಗೆ ಅಂದ್ರೆ ಖುಷಿ.
ಸೀರಿಯಸ್ಲಿ ಚೈತ್ರ ನೋಡ್ತಿದ್ದಂಗೆ ನಂಗೆ ನಿಜವಾಗ್ಲೂ ಚೈತ್ರ ಅಲ್ವಾ ಇವಳು ಬರ್ತಿದ್ದಾಳಲ್ಲ ಅಂತ ಅಂದ್ಬಿಟ್ಟು ಫಸ್ಟ್ ನಾನು ನೋಡಿದ್ದೆ ಅದು ಅಕ್ಕ.
ಹ್ಮ್ ಹ್ಮ್
ಆ ಚಿಕ್ಕ ವಯಸ್ಸಿಂದನೂ ಮೆಹಂದಿ ಬಗ್ಗೆ ಮತ್ತು ಇದ್ರ ಬಗ್ಗೆ ಎಲ್ಲ ತುಂಬ ಇಂಟ್ರೆಸ್ಟ್ ಇತ್ತು.
ಹಾಕ್ತೀರಾ ಅಂದ್ರೆ ಡಿಸೈನ್ಸ್ ಎಲ್ಲ?
ಅಕ್ಕ ಮೆಹಂದಿ ಅಂದರೆ ಬರುತ್ತೆ, ಬಟ್ ಅದೇ ಕಮರ್ಷಿಯಲಾಗಿ ಬರಲ್ಲ, ಮಾಮೂಲಿ ಮಾಮೂಲಿ ಎಲ್ಲ ಹಾಕೊಂಡೆ.
ಹ್ಮ್ ಸುಮ್ಮನೆ.
ಮತ್ತು ನನ್ನ ಮದ್ವೆಗೆ ನಾನೇ ಹಾಕ್ಕೊಂಡಿದ್ದು.
ಹೌದಾ?
ಮೆಹಂದಿ ಬೀಟ್ ಲೆಫ್ಟ್ ಹ್ಯಾಂಡಲ್ಲಿ ಹಾಕೊಂಡಿದ್ದೆ, ಇದು ದೊಡ್ಡದಾದ ಲೆಫ್ಟ್
ವಾವ್,
ವಾ.
ಹ್ಯಾಂಡಲ್ಲಿ ಹಾಕೊಂಡಿದ್ದಿದ್ದು. ನನ್ನ ಫ್ರೆಂಡ್ ಒಬ್ಳು ಇದ್ಲು ಚೈತ್ರ ಅಂತ, ಅವಳು ಸ್ವಲ್ಪ ಸಪೋರ್ಟ್ ಮಾಡ್ತಿದ್ಲು.
ಪರವಾಗಿಲ್ಲ. ಹಾ ಹ್ಮ್ ಹ್ಮ್
ತಗೊಂಡ್ರು ನೀವು ನೆಕ್ವರೆಗೂ ಇರೋದೇ ತಗೊಳ್ತೀರಾ. ನಾನು ಅದನ್ನ ತುಂಬಾ ನೋಡಿದೀನಿ, ಅದು ನನಗೆ ತುಂಬಾ ಅಟ್ಯಾಚ್ ಆಗೋಯ್ತು.
ಹ್ಮ್ ಹ್ಮ್
ಯಾವ ಮಟ್ಟಕ್ಕೆ ನನಗೆ ಅಟ್ಯಾಚ್ ಆದ್ರು ಇಲ್ಲ ತುಮಕೂರಲ್ಲೇ ಮಾಡು, ಅಲ್ಲೇ ಮಾಡು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇಲ್ಲಪ್ಪ, ನಾನು ಹೋದ್ರೆ ಅಲ್ಲೇ ಹೋಗೋದು. ಮಕ್ಳಿಗೆ ನಿನ್ಗೆ ಹಂಗಿರಾಯ್ತು ಅಂದ್ರೆ ಬೇಡ, ನನ್ಗೆ ಅಲ್ಲಿ ಇರ್ಸಕ್ಕೆ ಇಷ್ಟ ಇಲ್ಲ ಅಂದ್ರೆ ಬೇಸಿಗೆ ರಜೆ ಮುಗಿಸ್ಕೊಂಡ್ಬೇಕಾದ್ರೆ ನಾನು ತುಮಕೂರಿಗೆ ಶಿಫ್ಟ್ ಆಗ್ತೀನಿ, ಮಾಡ್ತೀನೋ ಬಿಡ್ತೀನಿ ಅದು ಸೆಕೆಂಡ್ರಿ, ನಾನು ಕಲಿಬೇಕು ಅಂತಿದ್ದೆ, ಕಲ್ತ್ಬಿಟ್ಟಾನ ಬರ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದಿದ್ದೀನಿ.
ಒಳ್ಳೇದಾಗ್ಲಿ ಆಯ್ತಾ? ಇಷ್ಟೊಂದು ಅಬ್ಸರ್ವ್ ಮಾಡೋರು ನೋಡಿ.
ಇಲ್ಲ, ಎಲ್ಲ ನಾವು ಮಾಡ್ತೀವಿ
ಹೌದಾ?
ನನ್ ಮೇನ್
ನೆಕ್ಕು ಇದೆಲ್ಲ.
ಕಂಫರ್ಟ್.
ಆಮೇಲೆ ಸ್ಯಾರಿನೇ ಜಾಸ್ತಿ.
ಹ್ಮ್ ಸ್ಯಾರಿ ಹುಚ್ಚು ಹುಚ್ಚು.
ಅಲ್ಲ, ಡ್ರೆಸ್ಸಿಂಗ್ ಸೆನ್ಸ್ ಮೇನ್ ಇರಬೇಕು. ಹೆಣ್ಮಕ್ಳು ಅಂದರೆ ಹೋಗೋ ಕಡೆ ಒಂದು ಮರ್ಯಾದೆ ಕೊಡಬೇಕು.
ನನಗೂ ಇಷ್ಟ, ನಂಗೆ ಸ್ಯಾರಿನೇ ಜಾಸ್ತಿ ಇಷ್ಟ.
ನಾವು ಯಾವ ಥರ, ನಾನು ಅದನ್ನೇ ಹೇಳೋದು, ಎಲ್ಲ ಥರ ಅಲ್ಲ, ಎಲ್ಲರೂ ಇರ್ತಾರೆ ಅಂತ ಇದು ಮಾಡ್ಕೋಬೇಡಿ, ಎಲ್ಲರೂ ಒಂದೇ ಥರ ಇರಲ್ಲ. Thank you.
All the best, ಒಳ್ಳೇದಾಗ್ಲಿ, ಚೆನ್ನಾಗಿ ಕಲೀರಿ.
Thanks ಅಕ್ಕ.
ಜೋರಾಗಿ ಹೇಳಿ ಒಂಚೂರು. ಮಾತಾಡಿ ಮಾತಾಡಿ.
ನನ್ನ ಹೆಸರು ಜಯಲಕ್ಷ್ಮಿ. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಮಗ ದೊಡ್ಡ.
ಅಲ್ಲೇ ನೋಡ್ಬಿಡಿ, ಇವ್ರನ್ನ ನೋಡ್ಕೊಂಡು ಮಾತಾಡಿ.
ಇಲ್ಲಿ ಹೇಳಿ, ಎಲ್ಲಾರ ಮುಖ ನೋಡಿ ಪರಿಚಯ ಮಾಡ್ಕೊಳ್ಳಿ, ನನ್ನ ನೋಡಿ,
ಹ್ಞೂ.
ಅದನ್ನ ನೋಡ್ತಿದ್ರೆ ನಿಮ್ಗೆ ಗಾಬರಿ ಆದಂಗೆ ಆಗುತ್ತೆ.
ಹೆದರ್ಕೋಬೇಡಿ, ಹೇಳಿ, ಮಾತಾಡಿ, ಆರಾಮಾಗಿ ಮಾತಾಡಿ.
ಎಲ್ಲಾರನ್ನೂ ನೋಡ್ಕೊಂಡು ಮಾತಾಡಿ.
ಎಲ್ಲಿಂದ ಬರ್ತಿದ್ದೀರಾ?
ನಮ್ಮದು ಬಿಸ್ಕೂರು, ಬಿಸ್ಕೂರಿಂದ ಬರ್ತಾ ಇದ್ದೀನಿ.
ಹಾ, ಕುದೂರ್ ಹತ್ರ ಅಲ್ವಾ?
ಹ್ಞೂ.
ಹ್ಮ್ ಹ್ಮ್ ಹೇಳಿ, ಹೆಂಗ್ ಇಂಟ್ರೆಸ್ಟ್ ನಿಮಗೆ?
ನನಗೆ ಸುಮಾರು ದಿವಸದಿಂದ, ವರ್ಷದಿಂದ ಅಂದ್ಕೊಳ್ಳಿ ಇಂಟ್ರೆಸ್ಟ್ ಇತ್ತು.
ಹ್ಮ್ ಹ್ಮ್ ಹೇಳಿ.
ಆದರೆ ನಮ್ಮದು ಹಳ್ಳಿ, ನಮ್ಮದು ವೆಹಿಕಲ್ಸು ಏನು ಇದಿರಲಿಲ್ಲ.
ಹ್ಮ್ ನಿಮ್ಮೂರಲ್ಲಿ ಯಾವುದು ಇಲ್ಲ ಅಂತಾನೆ ಹೇಳಿದ್ರಲ್ವಾ?
ಹಾಂ, ಹ್ಞೂ, ಯಾವುದೂ ಇಲ್ಲ.
ಹ್ಮ್
ಹೋಗೋಕ್ಕೆ ಬರೋಕ್ಕೆ ಸ್ವಲ್ಪ ಅಷ್ಟೊಂದು ಮರ್ಯಾದೆ ಸ್ವಲ್ಪ ಅಲ್ಲಿಂದ ಸ್ವಲ್ಪ ದೂರ ಆಗ್ತದೆ.
ಹ್ಮ್ ಹ್ಮ್
ದಿನಾಲೂ ಹೋಗಿ ಬರೋಕ್ಕಾಗಲ್ಲ. ಯಾವತ್ತಾನ ಒಂದು ದಿವಸ ನೆಂಟ್ರ ಮನೆಗೆ ಹೋಗಿ.
ಹ್ಮ್
ಆವಾಗ ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ನಮ್ಮ ಮನೇಲಿ ಹುಷಾರಿರಲಿಲ್ಲ.
ಹ್ಮ್ ಹ್ಮ್
ಆ ಕಾರಣದಿಂದ ನಾನು ಹೋಗಲಿಲ್ಲ.
ಹ್ಮ್
ಆಮೇಲೆ ತಿರ್ಗಾ ನಿಮ್ಮದು ಇದನ್ನು ನೋಡಿ, ಯೂಟ್ಯೂಬಲ್ಲಿ ನೋಡಿ ಇಷ್ಟ ಆಯಿತು, ಹೋಗ್ಬೇಕು ಕಲಿಬೇಕು ಅಂತ ಹೇಳಿ.
ಹ್ಮ್ ಇವ್ರ ಮನೆಯವರು ಇವ್ರನ್ನ ಕರ್ಕೊಂಬಂದಿದ್ರು, ಇಲ್ಲೇ ಸೇರಿಸ್ಬೇಕು.
ನಮ್ಮ ಮನೆಯವ್ರದ್ದೇ. ಹ್ಞೂ.
ಆಮೇಲೆ ಏನೇ ನೋಡಿದ್ರು ಮಾಡಕ್ಕೆ ಇಂಟ್ರೆಸ್ಟ್ ತೋರಿಸ್ತಾರೆ, ಆಕ್ಟಿವ್ ಆಗಿರ್ತಾರೆ.
ಹ್ಞೂ.
ಹಳ್ಳಿಲಿರೋದು ಪಾಪ ಅವರು, ಆದ್ರೂನು ಅವ್ರ ಮನೆಯವ್ರು ಗುರ್ತಿಸೋರೆ ಅವ್ರ ಹೆಂಡತಿಯಲ್ಲಿ ಏನೈತೆ ಅದನ್ನ ಗುರ್ತಿಸಿ ಕರ್ ಖುಷಿ ಆಯ್ತು ನನಗೆ. ಬಂದಿದ್ರು ಸೇರ್ಸಕ್ಕೆ ಅಂತ ಕರ್ಕೊಂಡ್ಬಂದು ಮಾತಾಡ್ಕೊಂಡು ಹೋಗಿದ್ರು.
ಹ್ಞೂ.
ಆಲ್ಮೋಸ್ಟ್ ಟೂ ಮಂತ್ಸ್ ಆಯ್ತು.
ಹ್ಞೂ.
ಮದ್ವೆ ಗಿದ್ವೆ ಏನೋ ಇತ್ತು ತಮ್ಮಂದು, ಮುಗಿಸ್ಕೊಂಡೆಲ್ಲ ಬರ್ತೀನಿ ಅಂತ ಹೇಳಿದ್ರು ಅವರು.
ಹಾಂ, ಮದುವೆ ಇತ್ತು. ಒಳ್ಳೇದಾಯ್ತು. ಹ್ಞೂ.
ಸರಿ ಆಯ್ತು, ಕಲೀರಿ ಆಯ್ತಾ.
ಹಾಂ.
ನಿಮ್ಮೂರಲ್ಲಿ ಇಲ್ಲ ಅಂತ ಹೇಳಿದಿರಲ್ವಾ, ಮಾಡೋ ಅಷ್ಟು ಕಲೀರಿ.
ಹಾಂ, ಇಲ್ಲ.
ಈಗ ಬೇರೆ ಬೇರೆ ಕಡೆಯಿಂದಾನೇ ಬಂದು ನಿಮ್ಗೆ ಕೆಲಸ ಕೊಡ್ಬೇಕಂತೇನಿಲ್ಲ, ನಿಮ್ಮೂರವ್ರ ಅಕ್ಕಪಕ್ಕದವ್ರಿಗೆ ಮಾಡಿದ್ರೆ ಸಾಕಲ್ಲ.
ಹ್ಞೂ.
ಈಗ ಫೇಶಿಯಲ್ ಎಲ್ಲ ಮಾಡೋದ್ ನೀವು ಕಲ್ತ್ರಿ ಅಂದ್ರೆ ಮನೆಗೆ ಬಂದ್ ಮಾಡಿಸ್ಕೊಂತಾರೆ, ಅಂಗಡಿನೇ ಇಡ್ಬೇಕಂತ ಏನಿಲ್ಲ.
ಹ್ಞೂ.
ಏನೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮನ್ ಬಂಡವಾಳ ಹಾಕಿ ಅಂಗಡಿನೇ ಮಾಡ್ಬೇಕಂತ ಏನಿಲ್ಲ. ಈ ಕೆಲಸ ಎಲ್ಲಿದ್ರು ನಡೆಯುತ್ತೆ. ಒಂದ್ ಚೇರ್ ಹಾಕೊಂಡು ಒಂದು ಟೇಬಲ್ ಇಟ್ಕೊಂಡ್ರಿ ಅಂದ್ರೆ ಮಾಡ್ಬೋದು, ಅಂಗಡಿ ಶುರು ಮಾಡ್ಬೋದು.
ಹ್ಞೂ.
ಹಿಂಗೇ ಮಾಡ್ಬೇಕಂತ ಏನಿಲ್ಲ. ಆಯ್ತಾ? ಮಾಡಿ, ನೀವು ಆದಷ್ಟು ಬೇಗ ಕಲೀರಿ, ಚೆನ್ನಾಗಿ ಧೈರ್ಯವಾಗಿರಿ ಆಯ್ತಾ.
ಹ್ಞೂ.
ಎಲ್ಲರೂ ನಿಮ್ಮಂಗೆ ಬಂದಿರೋರೆ ಆಯ್ತಾ. ಏನ್ ಅನ್ಕೊಂತಾರೋ ಅಂತೆಲ್ಲ ಏನ್ ಅನ್ಕೋಬೇಡಿ, ಮಾತಾಡಿ, ಓಪನ್ ಆಗಿ ಮಾತಾಡ್ಬೇಕು, ಧೈರ್ಯವಾಗಿ ಮಾತಾಡ್ಬೇಕು.
ಸರಿ. ಹಾಂ.
ಯಾಕೆ ಯಾರು ಏನ್ ತಪ್ಪು ಕೆಲಸ ಏನ್ ಮಾಡ್ತಾ ಇಲ್ಲ ಅಲ್ವಾ? Thank you. ಓ ದೊಡ್ಡ ಬಿಡಿ ಬೇಕಾ? ಎಷ್ಟು ಬೇಕಾ ಇನ್ನೊಂದು ಬೇಕಾ?
ಅಯ್ಯೋ ಬೇಡ, ಡಬ್ಬ ತಗೊಬಿಡು ನಿನ್ಗೆ, ತಗೋ ತಗೋ. ಮತ್ತೆ ಬ್ಯಾಡ್ಜ್ ಇದು ಕಂಪಲ್ಸರಿ ಆಯ್ತಾ? ನೀವೇನೇ ಬಿಟ್ಟು ಬಂದ್ರು ಇದನ್ನ ಇಲ್ಲ ಇಲ್ಲೇ ಮಡಗೋದ್ರು ಸರಿ, ನೀವು ನಾ ತಗೊಂಡೋಗಿ ಬರ್ತೀರಾ ಅಂದ್ರೂ ಸರಿ, ಒಂದ್ ಸ್ವಲ್ಪ ಈ ಥರದ್ರಲ್ಲಿ ನಾನೊಂಚೂರು ಕಾಂಪ್ರಮೈಸ್ ಆಗಲ್ಲ, ಆದಷ್ಟು ಇರಲಿ ಆಯ್ತಾ? ಕಳೆದೋದ್ರೆ ಬೇಕಾದ್ರೆ ಇನ್ನೊಂದು ಕೇಳಿ ಇಸ್ಕೊಂಬಿಡಿ. All the best, all the best. Daily ಹಾಕೊಂಡು ಬನ್ನಿ, ಇಲ್ಲ ಹೊಸ ತಗೊಂಬಂದು ಇಲ್ಲಾದ್ರೂ ಹಾಕೊಳ್ಳಿ, ಬಟ್ ಇರಬೇಕು. ತಗೊಂಡೋಗಿ ತಗೊಂಬನ್ನಿ ಅಷ್ಟೇ. ಹೆಂಗೆ ಎಲ್ಲ ಚೂಡಿದಾರ ಹಾಕಿದ್ದೀರಲ್ಲ, ಚೆನ್ನಾಗಿದೆ, ಒಂದೇ ತರ ಅನ್ಸುತ್ತೆ ನೋಡಿ.
ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲ ಸ್ಟೂಡೆಂಟ್ಸ್ಗಳದ್ದು ಸ್ಟೋರಿನ ಕೇಳಿ ಒಂಥರ ನನಗೂ ಕೂಡ ಎಷ್ಟೋ ವಿಷಯಗಳು ಇನ್ಸ್ಪೈರ್ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಎಲ್ಲರೂ ಕೂಡ ನನ್ನನ್ನು ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದಾರೆ. ತುಂಬ ದಿನದಿಂದ ಫಾಲೋ ಮಾಡಿ ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡು ಬಂದಿರೋದು ನಿಮ್ಮ ಹತ್ರ, ನಿಮ್ಮನ್ನು ಚೂಸ್ ಮಾಡಿರೋದು ಅಂತ ಎಷ್ಟೋ ಒಳ್ಳೊಳ್ಳೆ ರೀಸನ್ ಎಲ್ಲ ಹೇಳಿದ್ರು. ನಿಜ ತುಂಬಾ ಖುಷಿ ಆಯಿತು ಇಷ್ಟೊಂದೆಲ್ಲ ಗಮನಿಸಿದಾರಲ್ಲ ಅಂತ. ಹಾಗೆ ಎಷ್ಟೋ ಜನಕ್ಕೆ ನಮ್ಮ ಲೈಫ್ ಸ್ಟೈಲ್ ಇಷ್ಟ, ಎಷ್ಟೋ ಜನಕ್ಕೆ ನಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಇಷ್ಟ, ಹಾಗೆ ಎಷ್ಟೋ ಜನಕ್ಕೆ ನಮ್ಮ ವರ್ಕ್ ಇಷ್ಟ, ಈ ಥರ ಅದನ್ನೆಲ್ಲ ನೋಡಿ ಫೈನಲ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿರೋದು ನಮ್ಮ ಅಕಾಡೆಮಿಯನ್ನು. ತುಂಬಾ ಖುಷಿ ಆಯಿತು ಇಷ್ಟು ಜನಗಳ ಪ್ರೀತಿನ ನಾನು ಗೆಲ್ ಗಳಿಸಿದ್ದೀನಲ್ಲ ಅಂತ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಹಾಗೆ ಇವತ್ತು ನಮ್ಮ ಕಡೆಯಿಂದನೇ ಎಲ್ಲರಿಗೂ ಊಟ ಕೂಡ ತರಿಸಿದ್ವಿ. ಒಂಥರ ತುಂಬಾ ಕಲರ್ಫುಲ್ ಡೇ ಅಂತ ಹೇಳ್ಬೋದು. ಆ ಲೈಫಲ್ಲಿ ಏನೋ ಒಂದು ಸಾಧನೆ ಮಾಡಿದಷ್ಟು ಫೀಲ್ ನನಗಿವತ್ತಾಯಿತು. ಹಾಗೆ ಎಲ್ಲರನ್ನ ಮೀಟ್ ಮಾಡಿ ಕೂಡ ತುಂಬಾ ಖುಷಿ ಆಯಿತು. ಮೊದಲನೇ ದಿನದ ಕ್ಲಾಸ್ ತುಂಬಾ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಹಾಗೆ ಅವತ್ತು ತೆಗೆದಂಥ ಒಂದೇ ಒಂದು ಫೋಟೋಗೆ ಈ ಒಂದು ಲೈನ್ ಹಾಕಿ ಶೇರ್ ಮಾಡಿದ್ದೆ. ನಾವು ಹೇಗಿದ್ದೀವಿ, ಹೇಗೆ ನಡ್ಕೊಂಡು ಬಂದಿದ್ದೀವಿ, ಹೇಗೆ ನಮ್ಮ ಲೈಫ್ ಇತ್ತು, ಈಗ ಹೇಗೆ ಚೇಂಜ್ ಆಗಿದೆ, ನಾವು ಹೇಗಿದ್ದೀವಿ ಅನ್ನೋದು ನಮ್ಮ ಮನಸ್ಸಿಗೆ ಫಸ್ಟು ಸಮಾಧಾನ ಕೊಟ್ಟರೆ ಸಾಕು. ಹಾಗೆ ನಮ್ಮನ್ನು ತುಂಬ ಜನ ಇಷ್ಟಪಡೋರ್ಗೂ ಕೂಡ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಅವ್ರದ್ದು ಕ್ಲಾಸ್ ಅಷ್ಟೇ, ಇಂಟ್ರಡಕ್ಷನ್ ಡೇ ಇತ್ತು ಫಸ್ಟ್ ಡೇ. ಅದಾದಮೇಲೆ ನೆಕ್ಸ್ಟ್ ಡೇಯಿಂದ ಹೇರ್ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಅವ್ರು ಹೋದ್ಮೇಲೆ ಆ ಕಸ್ಟಮರ್ಗಳು ಕೂಡ ಇದ್ದರು. ಹಾಗೆ ಒಂದು ಹೇರ್ ಕಟ್ ಇತ್ತು. ಈ ಈಗ ಸಮ್ಮರ್ ಟೈಮ್ ಆಗಿರೋದ್ರಿಂದ ಮಕ್ಕಳಿಗೆಲ್ಲ ಸ್ವಲ್ಪ ಹೇರ್ ಎಲ್ಲ ಮೇಂಟೈನ್ ಮಾಡೋದು ಕಷ್ಟ, ಸೆಕೆ ಜಾಸ್ತಿ ಇದೆ ಅಂದ್ಬಿಟ್ಟು ಈಗ ಎಲ್ಲ ಮಕ್ಳದ್ದು ಹೇರ್ ಕಟ್ಟಿಂಗ್ ಸ್ವಲ್ಪ ಜಾಸ್ತಿ ಇರುತ್ತೆ. ಅವ್ರನ್ನ ಮಾಡಿ ಕಳಿಸ್ದೆ. ಅಂದ್ ಮನೆಗೆ ಬಂದಮೇಲೆ ನಾರ್ಮಲಾಗಿ ಅವತ್ತಿನ ಕೆಲಸಗಳೆಲ್ಲ ಮುಗಿಸ್ಕೊಂಡು ವೀಡಿಯೋ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಮನೆ ಕೆಲಸ, ಅದು ಇದು ಒಂದು ಟೈಮೇ ಆಗೋಯ್ತು. ಇದು ಬಂದು ನೆಕ್ಸ್ಟ್ ಡೇ ಇವತ್ತು ಹೇರ್ ಫಸ್ಟು ನಮ್ಮದು ಒಂದು ten to fifteen days hair style class ಇರೋದ್ರಿಂದ ಅವತ್ತಿಗೆ ಏನು ಬೇಕು ಹೇರ್ ಥಿಯರಿ ಕ್ಲಾಸಿಗೆ ಅದನ್ನೆಲ್ಲ ನಾನು ಇವಾಗ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಹಿಂದಿನ ದಿನ ಎಲ್ಲ ತೆಗ್ದಿಟ್ಕೊಂಡಿದ್ವಿ, ಕಬೋರ್ಡಲ್ಲಿ ಅರೇಂಜ್ ಮಾಡ್ಕೊಂಡಿದ್ವಿ. ಈಗ ಅದನ್ನು ನಾನು ಡಿಸ್ಪ್ಲೇಗೆ ಇಡ್ತಾ ಇದ್ದೀನಿ. ಸ್ಟೂಡೆಂಟ್ಸ್ ಬಂದ ತಕ್ಷಣ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಆ ಟ್ವೆಲ್ಲಿಂದ ಎಕ್ಸಾಕ್ಟಾಗಿ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಹಾಗೆ ಹಿಂದಿನ ದಿನ ಏನಾಯಿತು ಅಂದರೆ ನನ್ನ ಮೊಬೈಲ್ ಕೂಡ ಬಿದ್ದೋಗಿ ವಾಕ್ ಮಾಡಬೇಕಾದ್ರೆ ಕೈ ಜಾರಿ ಕೆಳಗಡೆ ಬಿದ್ದು ಮೊಬೈಲ್ದು ಸ್ಕ್ರೀನ್ ಗಾರ್ಡು ಒಡೆದೋಗಿತ್ತು. ತುಂಬಾ ಬೇಜಾರಾಗೋಯ್ತು. ನಾನು ಫಸ್ಟ್ ಟೈಮು ಐಫೋನ್ನ ಬೀಳಿಸಿದ್ದು. ಒಂದು ವರ್ಷ ಇವತ್ತಿಗೆ ಮೊಬೈಲ್ ತೊಗೊಂಡು, ಲಾಸ್ಟ್ ಇಯರು ನನ್ನ ಬರ್ತಡೇ ಟೈಮಲ್ಲಿ ತೊಗೊಂಡಿದ್ದು. ಒಂದು ವರ್ಷಕ್ಕೆ ಬೀಳ್ಸಿದ್ದೀನಿ, ಬಟ್ ಅದು ಇಷ್ಟು ಫುಲ್ಲು ಡ್ಯಾಮೇಜ್ ಆಗೋ ಥರ ಬೀಳ್ಸಿದ್ದೀನಿ. ಆ ಮೊಬೈಲ್ ಶಾಪ್ ಅಣ್ಣ ಹೇಳ್ತಿದ್ರು, ನೀವೆಲ್ಲೋ ಬಲಗಡೆ ಎದ್ದಿದ್ದೀರಾ ಮೇಡಮ್, ಅದಕ್ಕೆ ಇಷ್ಟು ಮಾತ್ರ ಹೋಗಿದೆ ಸ್ಕ್ರೀನ್ ಗಾರ್ಡು, ಫುಲ್ ಡಿಸ್ಪ್ಲೇ ಏನಾದರೂ ಹೋಗಿತ್ತಂದರೆ ನೀವು ಒಂದು ಮೂವತ್ತು ಸಾವಿರ ರೆಡಿ ಮಾಡ್ಕೋಬೇಕಿತ್ತು ಇವಾಗ ಅಂತ ಹೇಳಿದ್ರು. ಸ್ವಲ್ಪ ಗಾಬರಿ ಆಯಿತು, ಈ ಟೈಮಲ್ಲಿ ಈ ಥರ ಆಗ್ಬಿಟ್ರೆ ಹೆಂಗಪ್ಪ ಅಂತ. ಬಟ್ ದೇವ್ರ ದಯದಿಂದ ಬರೀ ಸ್ಕ್ರೀನ್ ಗಾರ್ಡ್ ಮಾತ್ರ ಹೋಗಿತ್ತು. ಅದನ್ನು ಮಾತ್ರ ಚೇಂಜ್ ಮಾಡಿಸ್ಕೊಂಡು ಬರೋಣ ಅಂತ ಹೋದೆ ಸ್ಟೂಡೆಂಟ್ಸ್ ಬರೋ ಅಷ್ಟರಲ್ಲಿ. ಯಾಕಂದರೆ ವೀಡಿಯೋಸ್ ಎಲ್ಲ ಮಾಡೋವಾಗ ಕ್ಲಾರಿಟಿ ಇರಬೇಕು ಫೋನು. ಅದು ಒಂಥರ ಈ ಥರ ಏನಾದ್ರು ಡ್ಯಾಮೇಜ್ ಆದಾಗ ತುಂಬಾ ಬೇಜಾರಾಗುತ್ತೆ. ಹಂಗಾಗಿ ನಮ್ಮ ಮನೆಯವರು ಸ್ಕ್ರೀನ್ ಇದು ಬ್ಯಾಕ್ ಕವರ್ ಕೂಡ ಚೆನ್ನಾಗಿರೋದು, ಒಂದು ಸ್ವಲ್ಪ ರಬ್ಬರ್ದು ಕ್ವಾಲಿಟಿ ಇರೋದು ಚೆನ್ನಾಗಿರೋದು ಹಾಕಿಸ್ಕೊ ಅಂತಂದರು. ಅದನ್ನು ಕೂಡ ಹಾಗೆ ಚೇಂಜ್ ಮಾಡಿಸ್ಕೊಂಡು ಮತ್ತೆ ಬಂದ್ವಿ. ಅಷ್ಟರಲ್ಲಿ ಸ್ಟೂಡೆಂಟ್ಸ್ ಕೂಡ ಎಲ್ಲ ಬಂದರು. ಬಂದ ತಕ್ಷಣ ಇವತ್ತು ಕೂಡ ರೆಡಿಯಾಗಿ ಕ್ಲಾಸ್ನ ಸ್ಟಾರ್ಟ್ ಮಾಡಿದೆ. ತುಂಬ ದಿನ ಆಗಿತ್ತು, ಸ್ವಲ್ಪ ಬ್ರೇಕ್ ತಗೊಂಡಿದ್ವಲ್ಲ, ಹಂಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಜೋಶ್ ಅಂತಲೇ ಹೇಳ್ಬೋದು. ಈಗ ಕ್ಲಾಸಸ್ಗಳೆಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಫುಲ್ಲು ಇನ್ಮೇಲೆ ನಾನು ಕೂಡ ಬ್ಯುಸಿಯಾಗಿ ಹೋಗ್ತೀನಿ. ಆಲ್ಮೋಸ್ಟ್ ಇವ್ರದ್ದು ಒಂದು forty five to fifty days class ಆಗುತ್ತೆ. ಮೇ ಎಂಡಿಂಗ್ ಅಷ್ಟರಲ್ಲಿ ಮುಗಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಬ್ಯಾಚ್ ಬಗ್ಗೆ ಯೋಚನೆ ಮಾಡೋದು. ಅಲ್ಲಿವರೆಗೂ ಇವ್ರದ್ದು ಏನಿದೆ ಅದನ್ನೆಲ್ಲ ಸಿಲೆಬಸ್ನ ಕರೆಕ್ಟಾಗಿ ಮುಗಿಸ್ಕೊಡ್ಬೇಕು. ಇನ್ಮೇಲೆ ಸ್ವಲ್ಪ ಬ್ಯುಸಿನೇ ಆಗ್ತೀನಿ ಅಂತ ಹೇಳ್ಬೋದು. ಡೈಲಿ ವ್ಲಾಗ್ನ ಆದಷ್ಟು ಇನ್ನು ಸ್ವಲ್ಪ ಕಷ್ಟ ಆಗುತ್ತೆ ನನಗೂ ಕೂಡ ಮಾಡೋದಕ್ಕೆ. ಆದಷ್ಟು ಏನು ಮಾಡ್ತಿದ್ದೀನಿ ನಾನು ಅದನ್ನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ರತಿದಿನ ಮಾಡಿದ್ದನ್ನು ಇಷ್ಟು ದಿನ ಸ್ವಲ್ಪ ಫ್ರೀ ಆಗಿದ್ನಲ್ಲ ಅಂತ ನಾನು ತರ್ಟಿ ಡೇಸ್ ಚಾಲೆಂಜ್ ಅಂತ ವೀಡಿಯೋಸ್ನ ಮಾಡಿದ್ದೆ. ಒಂದಿನನೂ ಕೂಡ ಮಿಸ್ ಮಾಡಿಲ್ಲ. ನಾವು ಅಪ್ಪಂಗೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಮಾತ್ರ ಒಂದು ದಿನ ನಾನು ವೀಡಿಯೋ ಮಾಡಿರಲಿಲ್ಲ, ಅಷ್ಟು ಬಿಟ್ಟರೆ ಇನ್ನು ಯಾವತ್ತೂ ಕೂಡ ಮಿಸ್ ಮಾಡಿಲ್ಲ. ಕಂಟಿನ್ಯೂಸ್ ಆಗಿ ವೀಡಿಯೋನ ಹಾಕಿದ್ದೀನಿ. ಅದಾದಮೇಲೆ ಅಷ್ಟೇ ನಾರ್ಮಲಾಗಿ ಇವತ್ತು ಹೇರ್ ಸ್ಟೈಲ್ದು ಕ್ಲಾಸ್ ಕೂಡ ನಡೀತಾ ಇತ್ತು. ಇಫ್ ಬೆಳಗಿಂದ ಸಾರಿ ಸಾರಿ ಹನ್ನೆರಡು ಗಂಟೆಯಿಂದ ಫೋರ್ ತರ್ಟಿ ಆಗುತ್ತೆ ಕ್ಲಾಸ್ ಮುಗಿಯೋ ಅಷ್ಟರಲ್ಲಿ. ಅದೆಲ್ಲದನ್ನು ಇಲ್ಲಿ ವೀಡಿಯೋ ಮಾಡಿ ಹಾಕೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಏನಾದರೂ ತುಂಬಾ ಇಂಪಾರ್ಟೆಂಟ್ ಇತ್ತಂದರೆ ಅದನ್ನಷ್ಟೇ ನಾನು ವೀಡಿಯೋನ ಮಾಡಿ ಶೇರ್ ಮಾಡ್ತೀನಿ. ಮೊದಲನೇ ದಿನ ಅವ್ರಿಗೆ ಹೇರ್ ಸ್ಟೈಲ್ಗೆ ಬೇಕಂತಂತ ಫುಲ್ಲು ನಾಲೆಡ್ಜ್ನ ಕೊಡ್ತೀವಿ. ಅವರು ಹೇರ್ ಸ್ಟೈಲ್ನ ಮಾಡೋದಕ್ಕೆ ಶುರು ಮಾಡಬೇಕಂದ್ರೆ ಅದಕ್ಕೆ ನಾವು ಯಾವ್ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀವಿ, ಯಾವಾಗ ಟೈಮಲ್ಲಿ ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು, ಅದು ಮಿಷಿನ್ಸ್ನ ಹ್ಯಾಂಡಲ್ ಮಾಡೋದಾಗೆ ಅದೆಲ್ಲದ್ರ ಬಗ್ಗೆ ಸೊ ಅವ್ರಿಗೆ ಐಡಿಯಾ ಇರಬೇಕು. ಅದು ಐಡಿಯಾ ಬಂದಮೇಲೆ ನಾವು ಹೇರ್ ಸ್ಟೈಲ್ನ ಸ್ಟಾರ್ಟ್ ಮಾಡೋದಕ್ಕಾಗೋದು. ಹಂಗಾಗಿ ಮೊದಲನೇ ದಿನ ಫುಲ್ಲು ಆ ಹೇರ್ ಬಗ್ಗೆನೇ ಥಿಯರಿ ಇರುತ್ತೆ. ಯಾವ್ಯಾವ ಥರ ಹೇರ್ ಇದೆ, ಯಾವ್ಯಾವ ಥರ ಹೇರ್ಗೆ ನಾವು ಏನು ಮಾಡಬೇಕು, ಏನಾದರೂ ಡ್ಯಾಮೇಜ್ ಎಲ್ಲ ಇತ್ತು ಅಂದರೆ ಯಾವ ರೀತಿ ಸರಿ ಮಾಡಬೇಕು, ಏನಾದರೂ ಅವ್ರಿಗೆ ಆ ಕ್ಲೈಂಟ್ಸ್ಗೆಲ್ಲ ಯಾವ ಹೇರ್ ಸ್ಟೈಲ್ಗೆ, ಸಾರಿ, ಅವರ ಯಾವ ಹೇರ್ಗೆ ಯಾವ ಹೇರ್ ಸ್ಟೈಲ್ ಸೂಟ್ ಆಗುತ್ತೆ, ಅದನ್ನೆಲ್ಲ ಯಾವ ರೀತಿ ಡಿಸೈಡ್ ಮಾಡಬೇಕು, ಹಾಗೆ ಹೇರ್ ಸ್ಟೈಲ್ ಮಾಡೋದಕ್ಕೆ ಬೇಕಾಗಿರೋವಂಥ ತುಂಬಾ ಇಂಪಾರ್ಟೆಂಟ್ ಆಗಿರೋವಂಥ ಥಿಂಗ್ಸ್ ಎಲ್ಲ ಯಾವ್ಯಾವುದು ಅಂತ ಇವತ್ತಿನ ಥಿಯರಿ ಕ್ಲಾಸಲ್ಲಿ ತಿಳಿಸ್ಕೊಟ್ಟೆ. ಅದಾದಮೇಲೆ ಈ ಒಂದು ಬ್ಯಾಚಲ್ಲಿ ನಮ್ಮದು ಬ್ಯೂಟಿಷಿಯನ್ ಕೂಡ ಆ್ಯಡ್ ಆಗಿರೋದ್ರಿಂದ ಅವ್ರಿಗೆ ಡೇ ಒನ್ನಿಂದನೇ ಐಬ್ರೋ ಪ್ರಾಕ್ಟೀಸ್ನು ಕೂಡ ಹೇಳ್ಕೊಟ್ಟೆ. ಅವರು ಇವತ್ತಿಂದನೇ ಶುರು ಮಾಡಲಿ ಅಂತ, ಇವರು ಕ್ಲಾಸ್ ಮುಗಿಸೋ ಅಷ್ಟರಲ್ಲಿ ಐಬ್ರೋಸ್ ಮಾಡೋದನ್ನು ಕಲೀಲೇಬೇಕು ಅಂತ. ಇಂಥ ಇದು ಮೇಕಪ್ ಆರ್ಟಿಸ್ಟ್ಗೆ ತುಂಬಾ ಅವಶ್ಯಕತೆ ಇರುತ್ತೆ. ಯಾಕಂದರೆ ಮೇಕಪ್ ಏನಾದ್ರು ಮಾಡೋಕ್ಕೆ ಹೋದಾಗ ಅವ್ರೇನಾದರೂ ಐಬ್ರೋಸ್ ಮಾಡಿಸಿಲ್ಲ ಅಂದರೆ ಕ್ಲೈಂಟ್ಸ್ ನಿಮ್ಗೆ ಐಬ್ರೋ ಮಾಡೋಕ್ಕೆ ಬರಲ್ವಾ ಅಂತ ಕೇಳೇ ಕೇಳ್ತಾರೆ. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ಗೆಲ್ಲ ಐಬ್ರೋಸ್ನ ಮಾಡಿಸೇ ಮಾಡಿಸ್ತಾರೆ ಎಲ್ಲರೂ. ಹಾಗಾಗಿ ಈ ಡೇ ಒನ್ನಿಂದನೇ ಅದ್ರ ಪ್ರಾಕ್ಟೀಸ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.